ಅದು ಕಾನೂನು ತಗೊಂಡ್ಬಂದಿದ್ದ ಬಹಳ ಮಂದಿಗೆ ಅನ್ಯಾಯ ಆಗಿದೆ.
ಇಲ್ಲ ಇಲ್ಲ ಇಲ್ಲ, ಅವ್ರದೇ ಕೊಟ್ಟವ್ರದೇ ತಪ್ಪಲ್ಲ, ಇವ್ರು ಲೀಗಲ್ ಆಗಿ ಹೋಗಿ ತಗೊಂಡಾರ. ಆ ಮಿಡ್ಲ ಲೇಡಿ ಇದ್ದಕ್ಕೆ ಇದು ಫ್ರೀ, ನಿಮಗರ್ಧ ನಮಗರ್ಧ ತಿಳ್ಕೊಡ್ಸಿ ಹೇಳವ್ರ. ಏನು ತುಂಬಂಗಿಲ್ಲ ಅಂತ ಹೇಳ್ಯಾರ. ಈಗ ತುಂಬುದ್ ಬರೋದೇ ಸಮಸ್ಯೆ ಐತ್ರದ.
ಬರೀ ಒಬ್ಬರಲ್ಲ ಇಬ್ರಲ್ಲ ಸರ್, ಸಿಕ್ಕಾಪಟ್ಟೆ ಜನಕ್ಕಾಗಿದೆ.
ಮೂರ್ ಸಾವಿರ ಜನ ಅದಾರ.
ನಿಮ್ ಕ್ಷೇತ್ರ ಮೂರ್ ಸಾವಿರ ಸರ್ ಮತ್ತೆ.
ಇಲ್ಲ ಇಲ್ಲ, ಎಲ್ಲ ಕುಡಿಯ ಮೂರ್ ಸಾವಿರ ಮಾಡ್ತಾರೆ.
ಅಲ್ಲ ಸರ್, ಬಲ್ಬ್ ಮತ್ತು ಅದು ಇನ್ನೊಂದು ಎರಡು ನಾಲ್ಕೈದು ಬೇರೆ ಬೇರೆ ಇದಾವೆ. ಆಲ್ರೆಡಿ ಕೇಂದ್ರ ಸರ್ಕಾರ ಅವರು ಪ್ರಾಪರ್ಟಿ ಮುಟ್ಟುಗೋಲು ಹಾಕೊಂಡಿದೆ, ಸೇಲ್ ಮಾಡ್ತಾ ಇಲ್ಲ, ಸೇಲ್ ಮಾಡಿ ಇವ್ರು ಕೊಡ್ತಾ ಇಲ್ಲ. ಅವು ಒಂದು ಒಂದೊಂದು ನಲವತ್ತು ಸಾವಿರ ಜನ ಕೂಡಿ ಚೆನ್ನಮ್ಮ ಸರ್ಕಲ್.
ಅದು ಬೇರೆ, ಅದು ಹೋಯ್ತೈತಿ ಹೊಸಾದ್ರಿ. ಈಗಿನ ಇದು ಹೊಸಾದ್ರಿ, ಅದು ಬೇರೆ. ನೀವು ಹೇಳೋ ಹಳೇದಿಗೆ
ಈಗ ಈ ಈ ಮೈಕ್ರೋ ಫೈನಾನ್ಸ್ ಹೆಂಗಾಗಿದೆ ಅಂತ, ಪಾಪ ಮುಗ್ಧ ಮಹಿಳೆಯರು ಒಂದ್ ಲಕ್ಷ ಸಾಲ ಕೊಡ್ತೀನಿ ಅಂತ ಹೇಳಿ ಐವತ್ ಸಾವಿರ ಹೊಳ್ ಕೊಡ್ರಿ ಅಂತ ಹೇಳಿ, ಪಾಪ ಅವ್ರಿಗೆ ಹಿಂದೆ ಮುಂದೆ ಗೊತ್ತಿಲ್ಲ, ತುಂಬುದ್ ಬಂದಾಗ ಈ ಇದು ವಂಚನೆ ಆಗಿದೆ.
ಟೋಟಲಿ ಫ್ರೀ ಅಂತ ಹೇಳ್ಯಾರ ಅವ್ರಿಗೆ. ಇಪ್ಪತ್ತೈದು ಸಾವಿರ ನಿಮಗೂ, ಇಪ್ಪತ್ತೈದು ನಮಗೂ, ತುಂಬಾ ಇಲ್ಲ ಅಂತ ಹೇಳ್ಯಾರ. ಆಮ್ಯಾಗ ಸಹಿ ಮಾಡ್ಬಿಟ್ಟು ತೋದಾರ.
ಫಿಫ್ಟಿ ಫಿಫ್ಟಿ ಪಾಲಿಸಿ ಒಳಗ ಕೋಟಿ ಕೋಟ್ಯಾಂತರ ರೂಪಾಯಿ ಹೋಗಿಲ್ಲ.
ಈ ರೀತಿ
ಮತ್ತೆ ಅವ್ರ ಮೇಲೆ ಆಕ್ಷನ್ ಆಗ್ಬೇಕು.
ಸರ್, ನೀವು
ಐವತ್ ಸಾವಿರ ಈಗ ತೊಂದಾರ, ಐವತ್ ಸಾವಿರ ಎಲ್ಲಾರು ಇವ್ರು.
ಅಲ್ಲ ಸರ್, ಒಂದ್ ಒಳಗಾದವ್ರು ಎಷ್ಟು ಜನ?
ಏ ನಾ ಅವ್ರು ಹೇಳೋ ಪ್ರಕಾರ ಮೂರ್ ಸಾವಿರ ಅಂತಾರೆ. ಇದ್ ನೋಡೋಣ ಮತ್ತೆ ಇವ್ರು ಹಿಡ್ದಾರಲ್ಲ, ಇಲ್ಲೇ ನಾಲ್ಕೈದು ನೂರು ಜನ ಅದಾರ ಇವ್ರು ಕನಿಷ್ಠ. ಇವ್ರು
ಈ ಕೇಸ್
ಕೇಸ್ ನಿನ್ ಜಗಳ ಆಡದೆ ಅವಳ ಮ್ಯಾಗ ಕೇಸ್ ಆಗೈತ್ರಿ. ಯಾರ ಅವಳ ಪಾರ್ಟಿ ಇದಾರಲ್ಲ ಮಿಡ್ಲ್ ಮ್ಯಾನ್, ಅವಳ ಮ್ಯಾಗ ಕೇಸ್ ಆಯ್ತು. ನಿನ್ನ ಜಗಳ ಆಡಿ ಮಾಡ್ಯಾರ ಅವ್ರ ಮಂದಿ. ಅವ್ನು ಮತ್ತ ಇದು ಮತ್ತೆ ಮಣ್ಣಿಗೆ ಸೀರಿಯಸ್ ಆಗ್ಬಾರ್ದು, ಪೊಲೀಸರು ಅವ್ರು ಹಿಡ್ಕೊಂಡ್ ಬಂದ್ ಕೇಸ್ ಹಾಕ್ಯಾರ ಅವ್ರು.
ಪಾಪ ಎಲ್ಲ ಬಡವರು ಇದ್ದಾರೆ ಸರ್.
ಎಲ್ಲ ಬಡವ್ರ ಫ್ರೀ ಅನ್ನತ್ಲೆ ಮಾಡ್ಯಾರ ಅವ್ರು. ತುಂಬಂಗಿಲ್ಲ ಅಂತ ಹೇಳಿ ಮಾಡ್ಯಾರ. ಈಗ ತುಂಬದ್ ಮಾತ್ರ ಅದ ನೋಟ್ಸ್ ಕೊಟ್ಟಾರ.
ಸರ್, ರಾಜ್ಯ ರಾಜಕಾರಣದಲ್ಲಿ ತಾವು ಸಹ ಮುಖ್ಯಮಂತ್ರಿ ಆಗ್ತೀವಿ ಅಂತೇಳಿ ಆಸೆ ಇದೆ ಅಂತ ಹೇಳಿ ಬೆಂಗಳೂರಲ್ಲಿ ತಾವು ಹೇಳಿಕೆ ಕೊಟ್ಟಿದ್ರಿ.
ಹೇಳ. ಹ್ಮ್ ಯಾವಾಗ ಯಾವಾಗ ಆಗ್ತದೆ ಅಂತ ಹೇಳ್ಯಾರ?
ಅದಕ್ಕೆ ಏನಾದ್ರು ಏನ್ ಸರ್?
ಯಾವಾಗ ನಾವು ಆಗುದು ಯಾವಾಗ?
ಅಲ್ಲ, ಆಗ್ಲೇ ನಮ್ದು ಆಸೆ ಅದೇ ಇದೆ.
ಅಲ್ಲ, ಆಗುದ್ ನಾವ್ ಈಗೇನ್ ಕ್ಲೇಮ್ ಇಲ್ಲ, ಈ ಈ ಅವಧಿ ಕ್ಲೇಮ್ ಇಲ್ಲ ಅಂತ ಹೇಳೋಲ್ಲ ಮತ್ತಿಲ್ಲ.
ಇಲ್ಲ, ಚಿಕ್ಕೋ ಚಿಕ್ಕೋಡಿಯಾಗ ಟೆಸ್ಟ್ ಸೀರೀಸ್ ಮುಗೀತು, ಗೆದ್ರಿ. ಆಮೇಲೆ ಶಿಗ್ಗಾಂವ್ಯಾಗ ಒನ್ ಡೇ ಸೀರೀಸ್ ಮುಗೀತು, ಅಲ್ಲೇ ಗೆದ್ರಿ. ಆಮೇಲೆ ಡಿ ಸಿ ಸಿ ಬ್ಯಾಂಕ್ನ್ಯಾಗ ಟ್ವೆಂಟಿ ಟ್ವೆಂಟಿ ಮ್ಯಾಚ್ ಗೆದ್ರಿ. ಇನ್ನ ವರ್ಲ್ಡ್ ಕಪ್ ಯಾವಾಗ ಅಂತ?
ಇವೆಲ್ಲ ಸರ್ಟಿಫಿಕೇಟ್ ಹಚ್ಬೇಕು. ಈಗ ಸರ್ಟಿಫಿಕೇಟ್ ಎಲ್ಲ ರೆಡಿ ಮಾಡತ್ತೀವಿ. ಈಗ ನೌಕರಿ ಹತ್ಬೇಕಾರ ಎಲ್ಲೆಲ್ಲಿ ಸರ್ವಿಸ್ ಮಾಡಿರಿ ಕೇಳ್ತಾರಲ್ಲ, ಏನೇನ್ ಮಾಡಿರಿ ಅಂತ. ಇವೆಲ್ಲ
ಕೇಳ್ಯಾರ ಸರ್?
ಸರ್ಟಿಫಿಕೇಟ್ ಒಂದೊಂದ್ ಒಂದೊಂದ್ ಕಲೆಕ್ಟ್ ಮಾಡ್ತೀವಿ. ಯಾವಾಗ ಬಂದಾಗ ಹಚ್ಚದಾಗ ಹಚ್ತೀವಿ ಅಂತ.
ವರ್ಲ್ಡ್ ಕಪ್ ಯಾವಾಗ ಅನ್ನೋದು ಎಲ್ಲ ಅಭಿಮಾನಿಗಳು ಕಾತುರ ಐತ್ರಿ ಈಗ ಯಾವಾಗ ಫಿಕ್ಸ್.
ವರ್ಲ್ಡ್ ಕಪ್ ಇನ್ನೂ ಇಪ್ಪತ್ತೆಂಟರಾಗ ಬರ್ಬೋದು.
ನಾವು ಕೇಳ್ಪಟ್ಟಿದ್ದು ಎರಡೂವರೆ ವರ್ಷ ಎರಡೂವರೆ ವರ್ಷ ಅಂತ ಹೇಳಿ, ಸಿದ್ದರಾಮಯ್ಯ ಎರಡೂವರೆ ವರ್ಷ ಇರ್ಬೇಕು, ಇನ್ನೊಬ್ರು ಎರಡು ವರ್ಷ ಇರ್ಬೇಕು. ಆ ಸಮಯದಲ್ಲಿ ನಿಮ್ಮ ಸಿ ಎಲ್ ಪಿ ಮೀಟಿಂಗ್ ಅಲ್ಲಿ ಏನಾದ್ರು ತಮ್ಮ ಶಾಸಕರು ತಮ್ಮ ಬೆಂಬಲ ನಿಂತ್ರೆ ನೀವು ರೆಡಿ ಇದ್ದೀರಾ ಅಂತ ಹೇಳಿ.
ಆ ವಿಷಯ ಚರ್ಚೆನ ಬಂದ್ರಲ್ಲ, ಆ ವಿಷಯ ಎಲ್ಲಿ ಚರ್ಚೆನ ಆಗಿಲ್ಲ. ಹಿಂಗಾಗಿ ಆ ಚರ್ಚೆ ಮಾಡುವಂತ ಪ್ರಶ್ನೆ ಬರ್ಬೋದು.
ಈಗ ಸಚಿವ ಸ್ಥಾನ ಸೂರ್ಯ ಕೊಡ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸಾಕಷ್ಟು ಜನ ಈಗ ಮತ್ತೆ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ. ಆಸಿಫ್ ಬೇಕು, ಆಸಿಫ್
ಬೆಳಗಾವಿ ಮಾಡೆಲ್ ಹೆಂಗ್ ಎಲೆಕ್ಷನ್ ಆಯ್ತು, ಎರಡ್ ಸಾವಿರದ ಇಪ್ಪತ್ತೆಂಟು ಎಲೆಕ್ಷನ್ ಗಮನದಲ್ಲಿ ಇಟ್ಕೊಂಡು ಐದರಿಂದ ವರ್ಗಕ್ಕೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಕೊಟ್ಟರೆ ಒಳ್ಳೆಯದು ಅನ್ನೋ ಚರ್ಚೆ ನಡೀತಾ ಇದೆ.
ಸರ್.
ಅಹಿಂದವರೆಗೆ ಅಂತ ಕೇತಲು ಓಟನ್ನ ಕೆಪಾಸಿಟಿ ಓಟ್ ಫುಲ್ ಮಾಡಂತವ್ರು ಬೇಕು. ಅಹಿಂದನ ಅಂತ ಹೇಳಲಿಕ್ಕಾಗಲ್ಲ ಅಥವಾ ಮುಂದುವರೆದ ಅಂತ ಹೇಳಕ್ಕಾಗಲ್ಲ. ಆದ್ರೆ ಅವನು ಪಾಪ್ಯುಲರ್ ಇರಬೇಕು, ಓಟನ್ನ ಆಕರ್ಷಣೆ ಮಾಡುವಂತ ಕೆಪಾಸಿಟಿ ಇರಬೇಕು.
ಸರ್, ಈಗ ಶಿಗ್ಗಾವಿ ಫಲಿತಾಂಶ ಬಳಿಕ ಒಂದು ಪಕ್ಷಕ್ಕೆ ಒಂದು ಹೊಸ ಸಾರಥ್ಯ, ಹೊಸ ಒಂದು ತಂತ್ರಗಾರಿಕೆ ರೂಪದ ನಾಯಕತ್ವದ ನಿರೀಕ್ಷೆಯಲ್ಲಿ ಚರ್ಚೆ ಆಗ್ತಾ ಇದೆ. ಅಂದ್ರೆ ಎಲ್ಲಾ ವರ್ಗದವ್ರನ್ನು ತಗೊಂಡು ಹೋಗ್ಬೇಕು. ಇನ್ನು ಯಾಕೆ ಶಿಗ್ಗಾವಿ ಇದ್ದಾಗ ಬೇರೆ ಮತ್ತೊಂದು ಯಾವ ರೀತಿ ಶಮನಗೊಳಿಸಿದ್ರೆ, ಬಂಡಾಯ ಮಾಡಿದ್ರೆ, ಈ ತರದ ನಾಯಕತ್ವದ ಅವಶ್ಯಕತೆ ಇದೆ ಅಂತ ಚರ್ಚೆ ಆಗ್ತಾ ಇದೆ.
ಅದ್ ಬರ್ಬೇಕಲ್ಲ, ಅದೇ ಯಾವಾಗ ಬದಲಾವಣೆ ಮಾಡ್ತಾರ ಅವಾಗ ಚರ್ಚೆ ಸ್ಟಾರ್ಟ್ ಆಗೋಲ್ಲ. ಇನ್ನು ಚರ್ಚೆನ ಸ್ಟಾರ್ಟ್ ಆಗಿಲ್ಲ. ನೀವ್ ಹೇಳುವಂತ ವಿಚಾರ ಮಾಡುತ್ತ ಗಮನದಲ್ಲಿಟ್ಟ ಮಾಡ್ತಾರೆ, ಬಹುಶಃ ಮಾಡ್ಬೋದು, ಮಾಡ್ಲೇಬೇಕಾಗ್ತದೆ. ವೇಟ್ ಮಾಡ.
ಒಂದು ಬಂಡಾಯ ಶಮನಗೊಳಿಸಿದ್ರೆ ಅವಾಗ ಅರ್ಧ ಚುನಾವಣೆ ಗೆದ್ದಂತೆ.
ಹ್ಮ್ ಅದ ಅರ್ಧ ಚುನಾವಣೆ ಗೆದ್ದಂಗ.
ಸರ್, ಈಗ ಗಾಂಧೀಜಿಯವರ ಅಧ್ಯಕ್ಷತೆಯೊಳಗೆ ಒಂದೇ ಒಂದು ಅಧಿವೇಶನ ಮುಗೀತು. ಆ ಅಧಿವೇಶನ ನಾ ಬೆಳಗಾವಿ ಒಳಗೆ ಮಾಡ್ಬೇಕಂತ ಹೇಳಿ ಗಾಂಧೀಜಿಯವರು ಬೆಳಗಾವಿಗೆ ಬಂದು ಅಧಿವೇಶನ ಮಾಡಿದ್ರು. ಆದ್ರೆ ಶತಮಾನೋತ್ಸವ ನಡೀತೈತಿ. ಆದ್ರ ಸರ್ಕಾರ ಎಲ್ಲಾ ಮೀಟಿಂಗ್ಗಳನ್ನು ಬೆಂಗಳೂರಲ್ಲೇನೆ ಕರೆದಿದೆ. ಇಲ್ಲಿ ಅವ್ರನ್ನ ಬಿಟ್ಟು ದೂರಿಟ್ಟು ಆ ಕಾರ್ಯಕ್ರಮದ ರೂಪುರೇಷೆಗಳನ್ನ ಮಾಡುವಂತ ಒಂದು ಕ್ರಮ ಅಲ್ಲಿ ಬೆಂಗಳೂರಾಗ ಆಗ್ತಾ ಇದೆ.
ಇಲ್ಲ, ಮೊನ್ನೆ ಮಾಡ್ಯಾರಲ್ಲ, ಮೊನ್ನೆ ಬೆಳಗಾವದಾಗ ಐದ್ ತಾರೀಕು ಒಂದ್ ಮೀಟಿಂಗ್ ಮಾಡ್ಯಾರಲ್ಲ. ಯಾಕಂದ್ರೆ ಅಲ್ಲಿ ಎಲ್ಲ ಅಧಿಕಾರಿಗಳು ಸಿ ಎಂ ಇರೋದ್ರಿಂದ ಅಲ್ಲೇ ಸೂಕ್ತ ಅದು. ಇಲ್ಲಿ ಒಂದ್ ಮೀಟಿಂಗ್ ಮಾಡೇವೆ. ಈಗ ಮತ್ತೆ ಡೆಪ್ಯೂಟಿ ಸಿ ಎಂ ಅವ್ರು ಬರ್ತಾ ಇದಾರೆ ಚರ್ಚೆಗೆ. ಎರಡ್ ಮೂರು ವರ್ಷ ಬರ್ಬೋದು, ಬಂದ್ರ ಚರ್ಚೆ.
ಸರ್, ದಿನಾಂಕ ಏನಾದ್ರು ಫಿಕ್ಸ್ ಆಗಿದೆ?
ಹ್ಮ್ ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು.
ಸರ್, ಬೆಳಗಾವಿ ಜಿಲ್ಲಾಸ್ಪತ್ರೆಯಲ್ಲಿ ಅನೇಕ ಸಮಸ್ಯೆಗಳಿದಾವೆ. ಬಟ್ ಅಲ್ಲಿ ಯಾವ್ದೋ ಈ ವಿಮ್ಸ್ ಡೈರೆಕ್ಟರ್ ಆಗಿರ್ಬೋದು, ಸರ್ಕಾರ ಆಗಿರ್ಬೋದು, ಅದು ಹೊಸ ಆಸ್ಪತ್ರೆ ಕಟ್ಟಿಸಿಟ್ಟಿದ್ರೆ ಅದು ಉದ್ಘಾಟನೆ ಆಗ್ತಾ ಇಲ್ಲ. ಅಲ್ಲಿ ಸರಿಯಾಗಿ ಮಕ್ಕಳಿಗೆ ಬಿಸಿನೀರು ಸಿಗ್ತಾ ಇಲ್ಲ. ಆ ನಿಟ್ಟಿನಲ್ಲಿ ಏನು ಕ್ರಮ ಕೈಗೊಳ್ತೀರ?
ಇಲ್ಲ, ಹೊಸ ಆಸ್ಪತ್ರೆ ನಾವ್ ಹೇಳಿದ್ರಲ್ಲ, ರೆಡಿ ಇದೆ. ಆ ಮಂತ್ರಿಗಳ ಅಧಿವೇಶನ ಬರ್ತಾರ, ಅಧಿವೇಶನ ಅವರಿಂದ ಉದ್ಘಾಟನೆ ಮಾಡಕ್ ಪೆಂಡಿಂಗ್ ಇಟ್ಟು ಅಷ್ಟೇ. ಈಗಾಗಲೇ ಅಲ್ಲೆಲ್ಲ ಸೆಟಪ್ ಮಾಡ್ಕೊಂಡಾರ ಅವ್ರು. ಒಂಬತ್ತು ಅಥವಾ ಹತ್ತು ತಾರೀಕ ಮಾಡ್ತಾರೆ.
ಅದು ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ ಸರ್ ಅಲ್ಲಿ. ನಮ್ಗೆ ಬಿಸಿನೀರು ಬರ್ತಾ ಇಲ್ಲ ತಾಯಿ ಮತ್ತು ಮತ್ತು ಅದು ಹೆರಿಗೆ ತಾಯಿಗೆ ತಾಯಂದರಿಗೆ.
ನೋಡೋಣ, ಅದ್ ಬಂದಾಗ ನೀವು ಇರ್ತೀರ, ನಾವು ಇರ್ತೀವಿ. ಅವ್ರ ಮಂತ್ರಿಗಳ ಗಮನಕ್ಕೆ ತಂದು ಸರಿ ಮಾಡುವಂತ ಪ್ರಯತ್ನ ಮಾಡೋಣ.
ಸರ್, ಈಗ ಅದು ರಸ್ತೆ ಎಲ್ಲಿಗೆ ಬಂತು ಸರ್ ಅಂದ್ರೆ ಅಲ್ಲಿಗೆ ನಿಂತು ಬಿಡ್ತದ.
ಯಾವ ರಸ್ತೆ ರೀ?
ಶಿವಾಜಿ ಗಾರ್ಡನ್ ರಸ್ತೆ ಸರ್.
ಯಾವ್ದ್ರಿ?
ಇದು ಶಿವಾಜಿ ಗಾರ್ಡನ್ ರೋಡ್, ಅದು ಬ್ಯಾಂಕ್ ಆಫ್ ಇಂಡಿಯಾದಿಂದ ಹಳೆ ಬಿ
ಶಿವಾಜಿ ಗಾರ್ಡನ್ ರಸ್ತೆ ನಮ್ಮ ಜನರಿಗೆ ಬಹಳ ಸಮಸ್ಯೆ ಆಗಿದೆ ಸರ್, ಬೆಳಗಾವಿ ಸಿಟಿ.
ಏ, ನೋಡೋಣ, ಅದ್ರ ಬಗ್ಗೆ ಚರ್ಚೆ ನಡೀತಾ ಇದೆ, ಇನ್ನೂ ಅಂತಿಮ ಆಗಿಲ್ಲ. ನೀವ್ ಹೇಳ್ದಂಗೆ ಅದ ಸ್ವಲ್ಪ ಸುತ್ತಾಕಿ ಬರ್ಬೇಕಾಗಿದ್ರೆ ಲೇಟ್ ಆಗಿದೆ ಅದು.
ಸರ್, ಬೆಳಗಾವಿ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಪೊಲೀಸರಿಗೆ ಮೇಲಾಧಿಕಾರಿಗಳಿಂದ ಸಾಕಷ್ಟು ಕಿರುಕುಳ ಆಗ್ತಾ ಇದೆ.
ಹ್ಮ್.
ಎ ಸಿ ಪಿಗಳು ಸಿ ಪಿ ಐಗಳಿಗೆ ಕಿರುಕುಳ ಕೊಡ್ತಾರೆ, ಪಿ ಎಸ್ ಐಗಳಿಗೆ ಕಿರುಕುಳ ಕೊಡ್ತಾರೆ ಅನ್ನೋ ಆರೋಪ ಇದೆ. ಹೆಸರು ಹೇಳಿ ಇಚ್ಛಿಸಿದ ಅಧಿಕಾರಿಗಳೆಲ್ಲ ಹೇಳ್ಕೊತಾ ಇದ್ದಾರೆ ಸರ್, ಅವ್ರ ಮೇಲೆ ಕ್ರಮ ಆಗ್ಬೇಕಂತ. ಬೇರೆ ಒಬ್ರು.